ನಮ್ಮ ಹೆಸರು ಮನೋಜ್ ಕುಮಾರ್ ಅಂತ, ಮಾಡದಕೆರೆಯಿಂದ ನಾವು, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾವು ಶ್ರೀಗಂಧ ಬೆಳೆಗಾರರಾಗಿದ್ದು, ನಾವು ಪ್ರತಿದಿನ ಹಿಂಗೆ ತೋಟಕ್ಕೆ ಬಂದು ಮಲಗೋದು, ಇಲ್ಲೇ ಓಡಾಡ್ಕೊಂತೆಲ್ಲ ಇದ್ವಿ. ಅವತ್ತು ಗುರುವಾರ ದಿವಸ ನೈಟ್ ಒಂದು ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ತೋಟದ ಕಡೆ ಬಂದು ಹೋಗಿದ್ವಿ. ಶುಕ್ರವಾರ ಬೆಳಗ್ಗೆ ಬಂದು ನೋಡಿದರೆ ನಮ್ಮ ತೋಟದಲ್ಲಿ ಈ ಥರ ವಯಸ್ಸಿಗೆ ಬಂದಿರತಕ್ಕಂಥ ದೊಡ್ಡ ದೊಡ್ಡ ಮರಗಳನ್ನೇ ಒಂದು 15 ಮರಗಳನ್ನ ಕಟಾವು ಮಾಡಿಬಿಟ್ಟು ಒಂದು 2 ಅಡಿ ತುಂಡು ಲೆಕ್ಕಾಚಾರಕ್ಕೆ ಇದು ಮಾಡಿದ್ದಾರೆ. ಕೆಲವೊಂದು ಅವರು ಮರ ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ ಸಾಕಷ್ಟು ದೊಡ್ಡ ದೊಡ್ಡ ಮರಗಳಿಗೆ ಗರಗಸ ಹಾಕಿ ಅರ್ಧಕ್ಕೆ ಬಿಟ್ಟು ಹೋಗಿದ್ದಾರೆ. ಇದರಿಂದ ಇಷ್ಟು ದಿವಸ ನಾವು ಕಷ್ಟ ಬಿದ್ದು ಬೆಳೆದಿದ್ದಕ್ಕೆ ನಮಗೆ ತುಂಬ ನಷ್ಟವನ್ನು ಉಂಟು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಸಾಕಷ್ಟು ಇದೊಂದು ಕಂಪ್ಲೇಂಟನ್ನು ಮಾಡಿದ್ದೀವಿ. ಈ ನಮ್ಗೆ ಆಗಿರ್ತಕ್ಕಂಥ ನಷ್ಟಕ್ಕೆ ಆ ಕಳ್ಳರಿಗೆ ಏನಿದ್ದಾರೆ ಅವ್ರನ್ನ ಹಿಡಿದ್ಬಿಟ್ಟು ಅವ್ರಿಗೆ ಶಿಕ್ಷಿಸಬೇಕು ಅಂಥೇಳಿ ನಾವು ಕೇಳ್ಕೊಂತೀವಿ.